ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ.
ಅನ್ನಭಾಗ್ಯ ಯೋಜನೆಯಡಿ ಸರ್ಕಾರ ನೀಡುತ್ತಿರುವ ಅಕ್ಕಿಯನ್ನು ಮಾರಾಟ ಮಾಡುವುದು ಕಂಡು ಬಂದರೆ ಅಂತಹ ಕುಟುಂಬದ ಬಿಪಿಎಲ್ ಕಾರ್ಡ್ ರದ್ದುಪಡಿಸಲು ಸರ್ಕಾರ ಆದೇಶ ಮಾಡಿದ್ದು, ಬಡಜನರು ಅನ್ನಭಾಗ್ಯ ಯೋಜನೆ ಅಕ್ಕಿಯನ್ನು ಊಟ ಮಾಡಲಷ್ಟೇ ಉಪಯೋಗ ಮಾಡಬೇಕು ಎಂದು ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಉಪಾಧ್ಯಕ್ಷ ಹುಣಸೂರು ಬಸವಣ್ಣ ಅವರು ಹೇಳಿದರು. ಟಿ ನರಸೀಪುರ ತಾಲೂಕಿನ ಹುಣಸೂರು ಗ್ರಾಮದಲ್ಲಿ ಅನ್ನಭಾಗ್ಯ ಯೋಜನೆಯಡಿ ನೀಡಲಾಗಿರುವ ಹೆಚ್ಚುವರಿ ಐದು ಕೆಜಿ ಅಕ್ಕಿ ವಿತರಣಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಡವರು ಹಸಿವಿನಿಂದ ಬಳಲಬಾರದೆಂಬ ಉದ್ದೇಶದಿಂದ ಅನ್ನಭಾಗ್ಯ ಯೋಜನೆ ಅಡಿ ಉಚಿತವಾಗಿ ಅಕ್ಕಿ ವಿತರಣೆ ಮಾಡುತ್ತಿದ್ದಾರೆ. ಇದರೊಂದಿಗೆ ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತರುವ ಮೂಲಕ ಬಡವರ ಹಿಂದುಳಿದ ಪರವಾದ ಮುಖ್ಯಮಂತ್ರಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳು ಇಂದು ದೇಶಕ್ಕೆ ಮಾದರಿಯಾಗಿದ್ದು, ಇತರೆ ರಾಜ್ಯಗಳಿಗೂ ಸಹ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿವೆ ಎಂದರು.
ಅಂತಂದರೆ
ಸಾಹೇಬ್ರ ಟೈಮ್ ಇದ್ರೆ ಅಣ್ಣ ಜೊತೆಲೆ ಒಂದು ಮಾಡ್ಬೋದಿತ್ತು.
ಕರ್ನಾಟಕ ರಾಜ್ಯದಂತ ಎಲ್ಲೆಡೆ ಪ್ರತಿ ತಿಂಗಳಿಗೆ ಹತ್ತು ಕೆ ಜಿ ಅಕ್ಕಿ ನೂರ ಎಪ್ಪತ್ತೈದು ರೂಪಾಯಿ ದುಡ್ಡನ್ನು ಕೊಡ್ತಾ ಇದ್ದದ್ದು.
ಆರು ಟೈಮ್ ಇಲ್ಲ.
ಈಗ ಕಳೆದ ತಿಂಗಳು ಎಪ್ಪ ನೂರ ಎಪ್ಪತ್ತೈದು ರೂಪಾಯಿನ ಪ್ರತಿ ಅಕೌಂಟಿಗೆ ಹಾಕಿಲ್ಲದೆ ಇರೋದ್ರಿಂದ ಬದಲಾಗಿ ನೂರ ಎಪ್ಪತ್ತೈದು ರೂಪಾಯಿ ಬದಲಾಗಿ ಐದು ಕೆ ಜಿ ಅಕ್ಕಿನ ಕೊಡೋಕ್ಕೆ ತೀರ್ಮಾನ ಮಾಡಿ ಈ ಏಪ್ರಿಲ್ ತಿಂಗಳ ಮಾರ್ಚ್ ತಿಂಗಳಿಂದ
ಫೆಬ್ರವರಿ ಫೆಬ್ರವರಿಯಲ್ಲಿ
ಹದಿನೈದು ತಲಾ ಹದಿನೈದು ಕೆ ಜಿ ಅಕ್ಕಿನ ಕೊಡಲಿಕ್ಕೆ ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಆದೇಶವನ್ನು ಜಾರಿ ಮಾಡಿ ಇವತ್ತು ಅಕ್ಕಿ ವಿತರಣೆ ಮಾಡಿ ಕಾರ್ಯಕ್ರಮನ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಾಗರಾಜ್ರವರು, ಸಾರಿ ನಿಂಗರಾಜ್ರವರು, ಮಾಜಿ ಉಪಾಧ್ಯಕ್ಷರಾದ ನಾಗರಾಜು ಅವರು, ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಮಾಜಿ ಸದಸ್ಯರಾದ ಯಜಮಾನ್ ಮಹಾದೇವರವರು, ಮತ್ತು ನಮ್ಮ ಗ್ರಾಮದ ಮುಖಂಡರುಗಳಾದ ಸಿದ್ದರಾಜು ಅವರು, ಚಿನ್ನಸ್ವಾಮಿ ಅವರು, ನಮ್ಮ ಪುಟ್ಟ ಅವರು, ನಮ್ಮ ಗಾಂಧಿ ಸಿದ್ದಯ್ಯನವರ ಸುಪುತ್ರರಾದ ಮಾನ್ಯ ಸತೀಶ್ರವರು, ನಿಂಗರಾಜ್ ಅವರು, ಮತ್ತು ವಿಶೇಷವಾಗಿ ಎಲ್ಲ ನನ್ನ ಅಕ್ಕ ತಂಗಿಯರು, ಮತ್ತು ಸಿ ಮುದ್ದಪ್ಪ ಅವರು, ಈ ಒಂದು ನ್ಯಾಯಬೆಲೆ ಅಂಗಡಿಯ ಎಲ್ಲನೂ ವ್ಯವಸ್ಥಿತವಾಗಿ ಸುಮಾರು ವರ್ಷಗಳಿಂದ ನಡೆಸ್ಕೊಂಡು ಬರ್ತಿರ್ತಕ್ಕಂಥ ಮಾಲೀಕರಾದ ನಮ್ಮ ಬಿಲ್ಗೆರುಂಡಿ ಮಂಟಲಿಂಗಪ್ಪನವರು, ನಾನು ಮೊನ್ನೆ ಮಾತಾಡಿದೆ, ದಯಮಾಡಿ ಹದಿನೈದು ಕೆ ಜಿ ಅಕ್ಕಿನ ವಿತರಣೆ ಮಾಡೋಂಥ ಕಾರ್ಯಕ್ರಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರವರ ಕನಸಾಗಿದೆ.
ನಿಂಗರಾಜು.
ಅದನ್ನು ನಾವೆಲ್ಲ ಗ್ರಾಮೀಣ ಪ್ರದೇಶದಲ್ಲಿ ನನಸು ಮಾಡಬೇಕು ಅಂತ ವಿಷಯನ ಅವರು ತಿಳಿಸಿದಾಗ ಭಾನುವಾರ ಇವತ್ತು ಫಿಕ್ಸ್ ಮಾಡಿದ್ದಾರೆ. ಉದ್ದೇಶ ಇಷ್ಟನೇ, ಐದು ಗ್ಯಾರಂಟಿ ಯೋಜನೆಗಳು ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಎಲ್ಲ ಕಡೆ ದೇಶಕ್ಕೆ ಮಾದರಿಯಾಗಿದೆ.
ದೇಶದಲ್ಲಿ ಮಾದರಿಯಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಂಥ ಯೋಜನೆಗಳು ಗ್ರಾಮೀಣ ಪ್ರದೇಶದ ಜನರಿಗೆ ಭಾಳ ತಲುಪ್ತಾ ಇದೆ ಅಂತಕ್ಕಂಥ ಮಾತನ್ನು ಎಲ್ಲ ಕಡೆ ಪ್ರಶಂಸೆನ ಕೇಳ್ತಾ ಇದ್ದೇವೆ. ನನಗೆ ಗ್ಯಾರಂಟಿ ಸಮಿತಿ ಜಿಲ್ಲೆಗೆ ಉಪಾಧ್ಯಕ್ಷರಾಗಿ ನನ್ನನ್ನು ಸರ್ಕಾರದಿಂದ ನೇಮಕ ಮಾಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ನನಗೆ ನೇಮಕ ಮಾಡಿ ಇವತ್ತು ಅಕ್ಕಿ ವಿತರಣೆ ಮಾಡೋ ಕಾರ್ಯಕ್ರಮವನ್ನು ನನ್ನ ಗ್ರಾಮದಲ್ಲೇ ಮಾಡಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಂಥ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತಾ, ಜೊತೆಗೆ ವಿಧಾನ ಪರಿಷತ್ ಸದಸ್ಯರು, ಮಾಜಿ ಶಾಸಕರು ಆದ ಮಾನ್ಯ ಶ್ರೀ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು, ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಸ್ ಸಿ ಮಹದೇವಪ್ಪ ಸಾಹೇಬರು, ಮತ್ತು ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಜನಪ್ರಿಯ ಸಂಸದರಾದ ಮಾನ್ಯ ಶ್ರೀ ಸುನೀಲ್ ಬೋಸ್ರವರು, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯನವರು, ಇವರೆಲ್ಲರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತಾ, ಈ ಒಂದು ಅನ್ನಭಾಗ್ಯ ಯೋಜನೆ ಕಾರ್ಯಕ್ರಮವನ್ನು ಎಲ್ಲ ಗ್ರಾಮದವರು ಉಪಯೋಗಿಸ್ಕೋಬೇಕು. ಏನಾದರೂ ಈ ಅಕ್ಕಿನ ತಗೊಂಡು ಅಲ್ಲೇ ಮಾರಾಟ ಮಾಡಿ ಅವೆಲ್ಲ ವಿಷಯಗಳು ಕಂಡು ಬಂದರೆ ಅಂಥ ಬಿ ಪಿ ಎಲ್ ಕಾರ್ಡನ್ನು ರದ್ದು ಮಾಡಲಿಕ್ಕೆ ಸರ್ಕಾರ ಆದೇಶ ಮಾಡಿದೆ. ಅದೆಲ್ಲ ಅವಕಾಶ ಮಾಡಿಕೊಡ್ಬಾರ್ದು. ದಯಮಾಡಿ ಇದನ್ನು ಅಕ್ಕಿನ ಕೊಡೋದನ್ನು ತಾವು ತಿಂಗಳುಗಟ್ಟಲೆ ಇಟ್ಕೊಂಡು ಅದನ್ನು ಊಟ ಮಾಡಬೇಕು. ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ಮಾರಾಟ ಮಾಡಬಾರ್ದು. ಆ ಥರ ಮಾರಾಟ ಮಾಡೋಂಥ ವಿಷಯಗಳು ನಮ್ಮ ಗಮನಕ್ಕೆ ಬಂದರೆ ಅಂಥವ್ರ ಬಗ್ಗೆ ನಿರ್ದಾಕ್ಷಿಣ್ಯವಾಗಿ ಬಿ ಪಿ ಎಲ್ ಕಾರ್ಡನ್ನು ರದ್ದು ಮಾಡಬೇಕಾಗ್ತದೆ. ದಯಮಾಡಿ ಅದನ್ನು ಗಮನದಲ್ಲಿ ಇಟ್ಕೊಳ್ಳಿ. ನಾನು ನ್ಯಾಯಬೆಲೆ ಅಂಗಡಿ ಮಾಲೀಕರಿಗೆ ನಾನು ಹೇಳ್ತಾ ಇದ್ದೀನಿ, ದಯಮಾಡಿ ಅಕ್ಕಿನ ರೇಷನನ್ನು ಒಂದು ತಿಂಗಳಲ್ಲಿ ನಿರಂತರವಾಗಿ ನಿರಂತರವಾಗಿ ಸಮಯ ಸಂದರ್ಭಕ್ಕೆ ಅವ್ರಿಗೆ ಆಹಾರ ವಿತರಣೆಗಳು ಆಗಬೇಕು. ಮಂಟೆಲಿಂಗ ಅವರೇ, ದಯಮಾಡಿ ಯಾವುದೇ ಕಾರಣಗಳು ಹೇಳಕ್ಕೆ ಹೋಗಬಾರ್ದು.
Sir okay okay okay
ಕೆಲವರು ವಯಸ್ಸಾದವರೆಲ್ಲ ಇರ್ತಾರೆ. ಒಂದು ವೇಳೆ ತಗೊಳ್ಳದೇ ಇದ್ದವರು ಅವರನ್ನು ನೀವೇ ಕರೆಸಿ ಅವ್ರಿಗೆ ಈಗ ಒಂದು ಸ್ಕೀಮ್ ಯೋಜನೆಗಳಲ್ಲಿ ಗ್ಯಾರಂಟಿ ಯೋಜನೆನ ಕೊಡಲಿಕ್ಕೆ ನೀವು ಗ್ಯಾರಂಟಿಯಾಗಿ ನಡ್ಕೋಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ,
ಯಾರು ಏನು ಕರೆಸ್ತೀನಿ ಸರ್. ಇಲ್ಲ ಇಲ್ಲ, ಉಳಿದವರು ಫೋನ್ ಮಾಡಿ ಕರೆಸಿ ಕೊಡ್ತೀನಿ.
ಮತ್ತು ನಮ್ಮ ಈ ಸ ಇಲ್ಲಿಗೆ ಈ ಸಭೆಗೆ ನಮ್ಮ ಗ್ರಾಮ ಪಂಚಾಯತಿ ಮತ್ತೋರ್ವ ಸದಸ್ಯ ಶ್ರೀಯುತ ನಮ್ಮ ಗಾಂಧಿ ಕೃಷ್ಣ ಅವರು ಬಂದಿಲ್ಲ. ಅವರು ಅವ್ರನ್ನ ನಾನು ತುಂಬ ಹೊತ್ತು ಫೋನ್ ಮಾಡಿದೆ, ಬಂದಿಲ್ಲ. ಆದರೂ ಕೂಡ ಈ ಒಂದು ಕಾರ್ಯಕ್ರಮ ಯಶಸ್ಸಾಗಲಿ. ಇನ್ನೂ ಕೂಡ ಯೋಜನೆಗಳನ್ನು ಸಾಕಷ್ಟು ಯೋಜನೆಗಳನ್ನ ಕೊಡಲಿಕ್ಕೆ ಸಿದ್ದರಾಮಯ್ಯನವರು ಮುಂದಾಗಿದ್ದಾರೆ.
ಬರ್ತಾರಪ್ಪ.
ನನ್ನ
ಇಂಥ
ಏಯ್ ಓಡ್ಬಾ,
ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ, ಎಲ್ಲ ವರ್ಗದವ್ರ ಬಗ್ಗೆ ತುಂಬ ಕಾಳಜಿ ಇದೆ. ಹಾಗಾಗಿ ಸಿದ್ದರಾಮಯ್ಯನವರು ಗ್ರಾಮೀಣ ಪ್ರದೇಶದಲ್ಲಿ ಸಿದ್ದರಾಮಯ್ಯನವರನ್ನು ಭಾಳ ಜನ ಮೆಚ್ಕೊಂಡಿದ್ದಾರೆ. ಅವರು ರಾಜ್ಯದಲ್ಲಿ
ಏ ಬಪ್ಪ ಹೀರೋ ರಾಜಮ್ಮ ಪಕ್ಕದಲ್ಲಿ ನಿಂತ್ಕೊ.
ರಾಜ್ಯದಲ್ಲಿ ಅನಿವಾರ್ಯ ಅಂತಕ್ಕಂಥ ಮಾತು.
ರಾಜಮ್ಮ.